ಹೆಚ್ ಎಂ ಕೆ ಕಾರ್ ಸರ್ವೀಸ್ ಸೆಂಟರ್ನಲ್ಲಿ ಅಗ್ನಿ ದುರಂತ, ಸುಟ್ಟು ಕರಕಲಾದ ಕಾರುಗಳು. ವಿಜಯಪುರ ನಗರದ ರಾಷ್ಟ್ರೀಯ ಹೆದ್ದಾರಿ ಐವತ್ತರಲ್ಲಿರುವ ಕಾರ್ ಸರ್ವಿಸ್ ಸೆಂಟರ್ ಹನುಮಂತ ಕನಮಡಿ ಎಂಬುವವರಿಗೆ ಸೇರಿದ ಕಾರ್ ಸರ್ವಿಸ್ ಸೆಂಟರ್ ರಿಪೇರಿ ಹಾಗೂ ಸರ್ವಿಸ್ಗಾಗಿ ಬಂದಿದ್ದ ಕಾರುಗಳು ಸುಟ್ಟು ಕರಕಲು. ಅಗ್ನಿ ಅವಘಡಕ್ಕೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಬೆಂಕಿ ಸುತ್ತಮುತ್ತ ವ್ಯಾಪಿಸದಂತೆ ಕ್ರಮ ತೆಗೆದುಕೊಂಡ ಅಗ್ನಿಶಾಮಕ ದಳ ಸಿಬ್ಬಂದಿ. ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಸರ್ವಿಸ್ ಸೆಂಟರ್ ಸುಟ್ಟು ಭಸ್ಮ. ಸರ್ವಿಸ್ ಸೆಂಟರ್ ಒಳಗಿದ್ದ ವಿವಿಧ ಕಂಪನಿಗಳ ಕಾರುಗಳು ಸುಟ್ಟು ಕರಕಲು. ಸುಮಾರು ಇಪ್ಪತ್ತು ಕಾರುಗಳು ಸುಟ್ಟು ಭಸ್ಮ. ಸುತ್ತಮುತ್ತಲೂ ಆವರಿಸಿದ ದಟ್ಟ ಹೊಗೆ. ಅದೃಷ್ಟವಶಾತ್ ಕಾರ್ ಸರ್ವಿಸ್ ಸೆಂಟರ್ನಲ್ಲಿ ಯಾರೂ ಇರಲಿಲ್ಲ. ಸರ್ವಿಸ್ ಸೆಂಟರ್ನಲ್ಲಿ ಮೂವತ್ತೈದು ಲಕ್ಷ ರೂಪಾಯಿ ಬಿಡಿ ಭಾಗಗಳು ಬೆಂಕಿಗಾಹುತಿ. ಒಂದು ಕೋಟಿಗೂ ಅಧಿಕ ಬೆಲೆ ಬಾಳುವ ಕಾರುಗಳು. ಸ್ಥಳಕ್ಕೆ ಗೋಲ್ ಗುಂಬಜ್ ಹಾಗೂ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯ ಅಧಿಕಾರಿಗಳ ಭೇಟಿ ಪರಿಶೀಲನೆ. ಗೋಲ್ ಗುಂಬಜ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಮತ್ತೆ ಪೂರ ಹೊಡಿತು ಅದು.
ಏ ಹೊಡಿ ತಗೋತೀವಿ ಮತ್ತೆ ತಗೊಳ್ಳದೆ ಅದ.
ಮಾತಾಡ್ಕೋತ ನಾ ಮನಿಗೆ ಹೋಗೇನ್ರಿ. ಮನಿಗೆ ಹೋಗ್ಕಲೆ ಎರಡು ಗಂಟೆ ಎರಡು ಇಪ್ಪತ್ತು ಫೋನ್ ಹೊಡ್ದೈತ್ರಿ. ಹೊಟ್ಟೆ ಏನೂ ಬರ್ತಾ ಇಲ್ಲ ರೀ. ಮಾಲಕರ ಫೋನ್ ಹೊಡ್ಕಲ್ಲ ಓಡ್ ಬರ್ತೀನಿ.